ಸಮಸ್ತ ವೀಕ್ಷಕರಿಗೂ ನಿಮ್ಮ ಶ್ರೀ ಶಂಕರ್ ನಾರಾಯಣ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಅತಿ ಮುಖ್ಯವಾಗಿ ಎಲ್ಲರಿಗೂ ಸಹ ಅನುಮಾನ ಹಾಗೂ ಎಲ್ಲರಿಗೂ ಸಹ ಗೊಂದಲ ಇರುವ ಒಂದು ಪ್ರಶ್ನೆ ನನಗೆ ತುಂಬಾ ಜನ ಕೇಳಿದ್ದಾರೆ. ಅದ್ರ ಬಗ್ಗೆ ನಿಮ್ಮ ಒಂದು ಯೂಟ್ಯೂಬ್ ಚಾನೆಲ್ಗಳಿಂದ ನಮಗೆ ಮಾರ್ಗದರ್ಶನ ಕೊಡಿ ಗುರುಗಳೇ ಅಂತ ಹೇಳಿ ನಮಗೆ ಪ್ರಶ್ನೆಗಳ ಮೇಲೆ ಪ್ರಶ್ನೆ ಹಾಕಿದ್ದಾರೆ. ಆ ಒಂದು ಉದ್ದೇಶಕ್ಕೋಸ್ಕರ ನಾವು ಈ ಒಂದು ಪ್ರಶ್ನೆಗಳಿಗೆ ಉತ್ತರಗಳನ್ನ ನಾನು ಈ ವಿಡಿಯೋ ಮುಖಾಂತರವಾಗಿ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ನಿಮ್ಮ ಮನೆಗಳಲ್ಲಿ ಅಂದ್ರೆ ಮನೆಗಳಲ್ಲಿ ಜೇನು ಕಟ್ಟಿದರೆ ಯಾವ ದಿಕ್ಕಿನಲ್ಲಿ ಕಟ್ಟಿದ್ರೆ ಹಾಗೂ ಜೇನು ಅನ್ನೋದು ಒಳ್ಳೇದಾ ಕೆಟ್ಟದ್ದಾ, ಜೇನು ಕಟ್ಟಿದರೆ ಅದರಿಂದ ಫಲ ಯಾವ ತರ ಸಿಗುತ್ತೆ ಅನ್ನೋದ್ರ ಬಗ್ಗೆ ನಾನು ಇವತ್ತು ನಿಮಗೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಜೇನು ಅಂತಂದ್ರೆ ಸಿಹಿಯಾದ ಪದಾರ್ಥ ಹಾಗೂ ಒಂದು ಸಂಪೂರ್ಣವಾಗಿ ಕೀಟ ವಿಧಾನವಾಗಿ ನಿಮಗೆ ಕಾಣುತ್ತೆ. ಅದ್ರ ಬಗ್ಗೆ ಜೇನು ಅಂತಂದ್ರೆ ಜೇನುತುಪ್ಪದಿಂದ ಆರೋಗ್ಯ ಭಾಗ್ಯ ಸಿಗುತ್ತೆ. ಜೇನ ಸೇವನೆ ಮಾಡಿದ್ರೆ ಒಂದು ನಿಮ್ಮಲ್ಲಿರುವ ಒಂದು ರೋಗಗಳು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಅದೇ ರೀತಿಯಲ್ಲಿ ಈ ವಾಸ್ತು ಪ್ರಕಾರವಾಗಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ವಾಸ್ತು ಪ್ರಕಾರವಾಗಿ ಹಾಗೂ ಶಕುನ ಶಾಸ್ತ್ರದಲ್ಲಿ ಈ ಜೇನಿಗೆ ಮಹತ್ವವಾದ ಒಂದು ಫಲಗಳಿವೆ. ಅದು ಯಾವ ರೀತಿ ಅಂತಂದ್ರೆ, ಈ ಜೇನು ಮನೆಯಲ್ಲಿ ಕಟ್ಟಿದ್ರೆ ಗಂಡು ಮಕ್ಕಳಿಗೆ ಶುಭ ಅಭಿವೃದ್ಧಿ ಆಗ್ತಾರೆ, ಏಳಿಗೆ ಆಗ್ತಾರೆ ಅನ್ನೋದು. ಅದೇ ರೀತಿ ಯಾವ ಯಾವ ದಿಕ್ಕಿನಲ್ಲಿ ಕಟ್ಟಿದ್ರೆ ಹಾಗೂ ಹೆಣ್ಣು ಮಕ್ಕಳಿಗೂ ಸಹ ಆರೋಗ್ಯ ಬಾಧೆ ಬರುತ್ತೆ ಹಾಗೂ ಅವ್ರಿಗೆ ಮಾನಸಿಕ ಒತ್ತಡಗಳು ಸಹ ಬರುತ್ತೆ. ಆದ್ರೆ ಯಾವ ರೀತಿಲಿ ಆ ಜೇನು ಹುಳಗಳನ್ನ ಯಾವ ದಿಕ್ಕಿನಲ್ಲಿ ಕಟ್ಟಿದಾಗ ಅವರಿಗೆ ಯಾವ ಫಲಗಳನ್ನ ಅನ್ನೋದ್ರ ಬಗ್ಗೆ ನಾನಿವತ್ತು ವೀಕ್ಷ ವೀಕ್ಷಕರೇ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಆದ್ರೆ ಮನೆಯಲ್ಲಿ ವಾಯುವ್ಯ ದಿಕ್ಕಿನಲ್ಲಿ ಮೂಲೆಗಳಲ್ಲಿ ಏನಾದ್ರೂ ನಿಮಗೆ ಕಟ್ಟಿದ್ರೆ ಹಾಗೂ ಆಗ್ನೇಯ ದಿಕ್ಕಿನಲ್ಲಿ ಏನಾದ್ರೂ ಕಟ್ಟಿದರೆ ಜೇನು, ಅದು ಹೆಣ್ಣು ಮಕ್ಕಳಿಗೆ ಮಹಾಕಂಟಕ, ಮನೆ ಹಿರಿಯರಿಗೂ ಸಹ ಪ್ರಾಣಗಂಟಕವಾಗಿ ಕುತ್ಕೊಳ್ಳುತ್ತೆ. ಅದು ಯಾವ ರೀತಿ ಅಂದ್ರೆ ಆಗ್ನೇಯ ಹಾಗೂ ವಾಯುವ್ಯ. ಆಗ್ನೇಯ ಅಂದ್ರೆ ಅಡಿಗೆ ಮನೆಗೆ ಹೆಣ್ಣು ಮಕ್ಕಳಿಗೆ ಅದು ಅತಿ ಮುಖ್ಯವಾಗಿರುವ ಒಂದು ವಾಸ್ತುವಿನಲ್ಲಿ ಬರುವುದು ಆಗ್ನೇಯ ದಿಕ್ಕು. ಈ ದಿಕ್ಕಿನಲ್ಲಿ ಹೆಣ್ಣು ಮಕ್ಕಳಿಗೆ ಈ ಜೇನುಹುಳ ಏನಾದ್ರೂ ನಿಮಗೆ ಸಂಪೂರ್ಣವಾಗಿ ಕಟ್ಟಿದಾಗ ಅದು ನಿಮಗೆ ಕಂಟಕ ವಿಧಾನ. ಅಂದ್ರೆ ಏನು, ಆ ಒಂದು ಜೇನಿನಲ್ಲಿ ನಿಮಗೆ ಒಂದು ಆರೋಗ್ಯ ಬಾಧೆಗಳು ಬರುತ್ತೆ ಹಾಗೂ ನಿಮ್ಮ ಚರ್ಮ ವ್ಯಾಧಿಗಳು ಬರುತ್ತೆ, ಕಾಲಿನಲ್ಲಿ ತುಂಬಾ ಹೆಚ್ಚಾಗಿ ನೋವುಗಳು ಕಾಣುತ್ತೆ ಯಾರಿಗೆ, ಹೆಣ್ಣು ಮಕ್ಕಳಿಗೆ ಹಾಗೂ ಅದರಲ್ಲೂ ಸಹ ಹಿರಿಯರಿಗೆ. ಅದೇ ರೀತಿಯಲ್ಲಿ ವಾಯುವ್ಯ ಭಾಗದಲ್ಲಿ ಕಟ್ಟಿದಾಗ ಮನೆಯ ಹಿರಿಯರು ಯಾರಿರ್ತಾರೋ ಅವರಿಗೆ ಪ್ರಾಣಕಂಟಕಗಳು ಬರುತ್ತೆ. ಯಾವ ತರ ಅಂತಂದ್ರೆ ಹಾರ್ಟ್ ಅಟ್ಯಾಕ್ ಆಗೋದು, ರಕ್ತದ ಒತ್ತಡ ಹೋಗಿ ಬರೋದು, ಬಿ ಪಿಗಳು ಬರೋದು, ಇಲ್ಲಾಂದ್ರೆ ಸ್ಟ್ರೋಕ್ ಆಗೋದು, ಈ ತರ ಹೆಚ್ಚಾಗಿ ಅವರ ಮೇಲೆ ಹೆಚ್ಚು ಪರಿಣಾಮಗಳನ್ನ ಬೀಳುತ್ತೆ ವೀಕ್ಷಕರೇ. ಅದೇ ರೀತಿಯಲ್ಲಿ ಪೂರ್ವ ದಿಕ್ಕಿಗೆ ಏನಾದ್ರೂ ಕಟ್ಟಿದರೆ ಮೂಲೆಗಳಲ್ಲಿ ಇಲ್ಲ ಪೂರ್ವ ದಿಕ್ಕಿನಲ್ಲಿ ಏನಾದ್ರೂ ನಿಮಗೆ ಜೇನು ಕಟ್ಟಿದರೆ ಮನೆ ಅಭಿವೃದ್ಧಿ ಆಗುತ್ತೆ, ಮನೆ ಹಿರಿಯನಿಗೆ ಒಳ್ಳೆ ಉದ್ಯೋಗ ಸಿಗತ್ತೆ, ಪ್ರಾಪ್ತಿ ಆಗುತ್ತೆ ಹಾಗೂ ಮನೆಯವರಿಗೆಲ್ಲರಿಗೂ ಸಹ ಶುಭ ಫಲ ಅಂತ ಹೇಳಿ ಇದಕ್ಕೆ ಅರ್ಥ ವೀಕ್ಷಕರೇ. ನೀವು ಯಾರೇ ಯಾವುದೇ ಕಾರಣಕ್ಕೂ ಕೆಟ್ಟದಾಗಿ ನಿರ್ಧಾರಗಳನ್ನ ಮಾಡ್ಕೋಬೇಡಿ. ಈ ಒಂದು ಜೇನುಹುಳಗಳನ್ನ ಜೇಲಿನ ಜೇನುಗಳನ್ನ ನಿವಾರಣೆ ಆಗುವ ರೀತಿಯಲ್ಲೂ ಸಹ ಹಾಗೂ ಇದರದ ದೋಷಗಳನ್ನ ಪರಿಹಾರ ಆಗುವ ರೀತಿಯಲ್ಲೂ ಸಹ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಮಾರ್ಗಗಳನ್ನು ಇದ್ದೇ ಇದೆ. ಅದೇ ರೀತಿಯಲ್ಲಿ ನೀವು ತಿಳ್ಕೊಂಡು ಮಾರ್ಗಗಳನ್ನ ನೀವು ತಿಳ್ಕೊಳ್ಳಿ, ಖಂಡಿತ ಒಳ್ಳೇದಾಗತ್ತೆ. ಆದಷ್ಟು ಎಲ್ಲಾ ಮನೆಗಳಿಗೂ ಜೇನು ಕಟ್ಟೋದಿಲ್ಲ. ಅದು ಒಂದು ವೈಜ್ಞಾನಿಕವಾಗಿ ಹೇಳಬೇಕು ಅಂದ್ರೆ ಯಾವುದು ಶೀತಲ ಇರುತ್ತೋ ಆ ಒಂದು ಜಾಗದಲ್ಲಿ ಜೇನು ಹುಳ ಕಟ್ಟುವುದು ವೈಜ್ಞಾನಿಕವಾಗಿ ಇರುತ್ತೆ. ಅದೇ ರೀತಿಯಲ್ಲಿ ಅದು ಮನೆಗಳಲ್ಲಿ ಶೀತಲ ಇಲ್ಲದೇ ಇದ್ರೂ ಸಹ ಈಟಿನ ಸ ಒಂದು ಸಂದರ್ಭದಲ್ಲಿ ಕಟ್ಟಿದಾಗ, ಇಲ್ಲ ಅಕಸ್ಮಾತ್ ಆಗಿ ಜೇನುಗಳನ್ನ ಕಟ್ಟಿದಾಗ ಎಚ್ಚರಿಕೆಯಿಂದ ಈ ಒಂದು ಪಾಲನೆಗಳನ್ನ ಮಾಡ್ಕೊಂಡೋಗಿ ನೀವು ನಾನು ಹೇಳಿರುವ ಒಂದು ಕಷ್ಟಗಳು ಸಂಪೂರ್ಣವಾಗಿ ನಿವಾರಣೆ ಆಗಿ ನೀವು ಅಭಿವೃದ್ಧಿ ಮಾರ್ಗಕ್ಕೆ ಹೋಗ್ತೀರಾ. ಆಯ್ತಲ್ಲ? ಈ ರೀತಿಲಿ ಮಾಡಿ ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ, ಅಭಿವೃದ್ಧಿ ಆಗಿ ಈ ರೀತಿಲಿ ಎಲ್ಲಾ ಒಂದು ಕಾರ್ಯಗಳನ್ನ ನೀವು ಜಯಶಾಲಿ ಆಗಿ ಎಲ್ಲರಿಗೂ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು.